ನಾವು ಯಾರಿಗಾದ್ರೂ ಏನಾದರೂ ವಸ್ತುಗಳನ್ನ ಕೊಡಬೇಕು ಅಂತ ಇದ್ದರೆ ಫಸ್ಟ್ ನಾವು ಆ ವಸ್ತುನ ಕೊಡೋವಂಥವ್ರಿಗೆ ಅಗತ್ಯ ಇದೆಯಾ ಇಲ್ವಾ ಅಂತ ತಿಳ್ಕೊಬೇಕು. Because ನಿಜವಾಗ್ಲೂ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರಿಗೆ ನಾವು ಯಾವುದೇ ವಸ್ತುಗಳನ್ನ ಕೊಟ್ಟರೆ ಅದನ್ನು ಅವ್ರು ಜೋಪಾನ ಮಾಡ್ಕೊಳ್ತಾರೆ, ಯೂಸ್ ಮಾಡ್ಕೊಳ್ತಾರೆ ಆ್ಯಂಡ್ ಅದರಿಂದ ಹ್ಯಾಪಿಯಾಗಿ ಕೂಡ ಇರ್ತಾರೆ, ಹೌದಲ್ವಾ? ಬಟ್ ಯಾರಿಗೆ ಆ ವಸ್ತುಗಳಿಂದ ಏನೂ ಯೂಸ್ ಇಲ್ಲ ಅಂತ ಅನ್ನಿಸ್ತಿರುತ್ತೋ ಅಂಥವ್ರಿಗೆ ನಾವು ತೊಗೊಂಡು ಹೋಗಿ ಕೊಟ್ಟರೆ ಆ ವಸ್ತುನ ಅವ್ರು ಯಾಕೆ ಜೋಪಾನ ಮಾಡ್ತಾರೆ? ಯಾವುದೇ ಕಾರಣಕ್ಕೂ ಸೇಫಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಲ್ಲ. ಅದ್ರ ಬಗ್ಗೆ ಅವ್ರು ಹೆಚ್ಚಾಗಿ ಯೋಚನೆನೂ ಮಾಡಲ್ಲ, ಅದಕ್ಕೆ ವ್ಯಾಲ್ಯೂ ಕೂಡ ಕೊಡಲ್ಲ. ಅಂಥವ್ರಿಗೆ ಕೊಡೋದು ವೇಸ್ಟೇ ಅಲ್ವಾ? ಇದಕ್ಕೆ ರಿಲೇಟೆಡ್ ಆಗಿರೋ ಒಂದು ಸ್ಟೋರಿ ನೋಡೋದಾದರೆ, ಒಬ್ಬರು ಗುರುಗಳಿರ್ತಾರೆ. ಅವರು ಯಮುನಾ ನದಿ ದಡದಲ್ಲಿ ಧ್ಯಾನ ಮಾಡ್ತಿರ್ತಾರೆ. ಅವರ ಎಷ್ಟೊಂದು ಶಿಷ್ಯಗಳಲ್ಲಿ ಒಬ್ಬರಾದಂಥ ಮಂಜುನಾಥ ಅವರು ಅವ್ರನ್ನ ಹುಡ್ಕೊಂಡು ಬರ್ತಾರೆ. ಅವ್ರು ಇವಾಗ ಅತ್ಯಂತ ಶ್ರೀಮಂತನಾಗಿರ್ತಾರೆ. ಸೊ ಶಿಷ್ಯರ ಹತ್ರ ಬಂದು, ಗುರುಗಳ ಹತ್ರ ಬಂದು ಹೇಳ್ತಾರೆ, ಹೇಗಿದ್ದೀರಾ ಗುರುಗಳೇ ಅಂತ. ಗುರುಗಳ ಕುಶಲೋಪರಿ ವಿಚಾರಿಸಿದ ನಂತರ, ಗುರುಗಳು ಧ್ಯಾನ ಮುಗಿದ ನಂತರ ಗುರುವಿಗಾಗಿ ತಂದಿರೋ ಅಂಥ ಬೆಲೆ ಬಾಳೋ ಚಿನ್ನದ ಆಭರಣಗಳನ್ನು ಅವೆಲ್ಲ ಆಭರಣಗಳನ್ನ ಅವ್ರ ಮುಂದೆ ಇಡ್ತಾರೆ. ಗುರುಗಳು ಏನಿದು ಅಂತ ಕ್ವೆಶ್ಚನ್ ಮಾಡ್ತಾರೆ. ಆಗ ಮಂಜುನಾಥ ಶಿಷ್ಯರು ಹೇಳ್ತಾರೆ, ಜಗತ್ತಿನ ಅತ್ಯಂತ ಬೆಲೆ ಬಾಳೋ ಆಭರಣಗಳಲ್ಲಿ ಇವುಗಳು ಕೂಡ ಒಂದು. ಇವುಗಳನ್ನು ಇನ್ನೊಬ್ರಿಗೆ ಕೊಡೋ ಅಷ್ಟು ಶ್ರೀಮಂತಿಕೆ ನನಗೆ ಬಂದಿದೆ ಅಂತ ಮಂಜುನಾಥ ಹೇಳ್ತಾರೆ. ಈ ಮಾತನ್ನು ಕೇಳಿ ಗುರುಗಳಿಗೆ ಏನನ್ಸುತ್ತೆ ಅಂತಂದರೆ ನಗು ಬರುತ್ತೆ. ಅದರಲ್ಲಿ ಒಂದು ಆಭರಣ ತಗೊಂಡು ನೋಡೋ ಥರ ಆ್ಯಕ್ಟ್ ಮಾಡ್ತಾ ನೀರೊಳಗಡೆ ಎಸೆದು ಬಿಡ್ತಾರೆ. ಅದು ಬಿದ್ದಿದ್ದ ನಂತರ, ಅಯ್ಯೋ ನೀರೊಳಗಡೆ ಬಿದ್ದುಬಿಡ್ತು ನೀನು ಕೊಟ್ಟಿದ್ದ ಆಭರಣ, ಏನು ಮಾಡೋದು ಅಂತ ಕೇಳ್ತಾರೆ. ಇದರಿಂದ ಗಾಬರಿ ಆಯಿತು ಮಂಜುನಾಥನ್ಗೆ. ಅವ್ರೇನು ಮಾಡ್ತಾರೆ, ಅಯ್ಯೋ ಗುರುಗಳೇ, ಅದು ಅತ್ಯಂತ ಅಮೂಲ್ಯವಾದ ಆಭರಣ ಅಂತ ಅಂದ್ಬಿಟ್ಟು ನೀರೊಳಗಡೆ ಹುಡ್ಕಾಡೋದಕ್ಕೆ ಶುರು ಮಾಡ್ತಾರೆ. ನದಿ ನೀರು ತುಂಬ ಜೋರಾಗಿ ಹರಿತಿರೋದ್ರಿಂದ ಅದು ಆಭರಣ ಕೊಚ್ಕೊಂಡು ಹೊಟ್ಟೋಗ್ಬಿಡತ್ತೆ. ಮಂಜುನಾಥ ಎಷ್ಟು ಹುಡುಕಿದ್ರೂ ಅವ್ರ ಕೈಗೆ ಸಿಗೋದಿಲ್ಲ. ಹುಡುಕಿ ಸುಸ್ತಾದಂಥ ಅವ್ರಿಗೆ ಗುರುವಿನ ಹತ್ರ ಬಂದು ಎಲ್ಲಿ ಬಿತ್ತು ಅಂತ ಮತ್ತೊಮ್ಮೆ ತೋರಿಸಿ ನಾನು ಅದನ್ನು ಎತ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಗುರುಗಳೇನು ಮಾಡ್ತಾರೆ, ಇನ್ನೊಂದು ಆಭರಣ ಕೊಡು ಅಂತ ಹೇಳ್ತಾರೆ. ಅದನ್ನು ತಗೊಂಡು ನೋಡು ಅಲ್ಲಿ ಎಸ್ತೆ ನಾನು ಅಂತ ತೋರಿಸುತ್ತಾ ತನ್ನ ಕೈಲಿದ್ದಿದ್ದು ಇನ್ನೊಂದು ಆಭರಣನ ಕೂಡ ಮತ್ತೆ ಎಸಿತಾರೆ. ಈಗ ಮಂಜುನಾಥನ್ಗೆ ಅಳುನೇ ಬರೋ ಹಂಗಾಗ್ಬಿಡತ್ತೆ. ಎಂಥ ಕೆಲಸ ಮಾಡಿದ್ರಿ ಗುರುಗಳೇ ನೀವು ಅಂತ ಹೇಳ್ತಾ ನದಿ ಒಳಗಡೆ ಹಾರ್ತಾನೆ. ಎಷ್ಟೇ ಕಷ್ಟಪಟ್ಟು ಹುಡುಕಿದ್ರೂ ಕೂಡ ಆಭರಣಗಳು ಸಿಗೋದಿಲ್ಲ. ತುಂಬ ಎಫರ್ಟ್ ಹಾಕಿ ಹುಡುಕಿದ್ರೂ ಸಿಕ್ಕಿಲ್ವಲ್ಲ ಅಂತ ಬೇಜಾರ ಜೊತೆಗೆ ಕೋಪ ಕೂಡ ಬರುತ್ತೆ. ಅವನ ಗುರುಗಳನ್ನ ಬೈಕೊಳ್ತಾ, ನೀನು ಎಷ್ಟು ಕಷ್ಟಪಟ್ಟು ಗಳಿಸಿದ್ದಂಥ ಆಭರಣಗಳವು, ಅದನ್ನೆಲ್ಲ ನೀರಿಗೆ ಹಾಕ್ಬಿಟ್ಟು ಎಷ್ಟು ತಣ್ಣಗೆ ಕೂತ್ಕೊಂಡಿದ್ದೀರಲ್ಲ ನೀವು, ಇದು ನ್ಯಾಯನಾ ನಿಮಗೆ ಅಂತ ಕೇಳ್ತಾನೆ.
ಆ ಗುರುಗಳು, ಹೌದಾ ಮಂಜುನಾಥ, ಅಷ್ಟೊಂದು ಕಷ್ಟಪಟ್ಟು ನೀನು ಪಡ್ಕೊಂಡಿದ್ದ ಇದನ್ನೆಲ್ಲ, ಹಾಗಿದ್ರೆ ನಾನು ಕಷ್ಟಪಟ್ಟು ಶ್ರಮಪಟ್ಟು ಪಟ್ಕೊಂಡಿದ್ದೆಲ್ಲವೂ ನನ್ನ ಹತ್ರನೇ ಇದೆ, ನೀನು ಗಳಿಸಿದ ಮಾತ್ರ ಯಾಕೆ ಹೀಗಾಯಿತು, ಯೋಚನೆ ಮಾಡು ಅಂತ ಹೇಳ್ತಾರೆ. ಮಂಜುನಾಥನಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಗುರುಗಳು ಹೇಳ್ತಾರೆ, ನಿನಗೆ ಅಮೂಲ್ಯವಾದದ್ದು ನನಗೂ ಅಮೂಲ್ಯವಾಗಬೇಕು ಅಂತ ಏನಿಲ್ಲ ಅಲ್ವಾ? ಈ ನದಿ ನೋಡು, ನೀನು ಕೊಟ್ಟ ಆಭರಣನೂ ಒಂದೇ, ಕಲ್ಲು ಒಂದೇ, ಏನೇ ಹಾಕಿದ್ರೂ ನೀರೊಳಗಡೆ ಅದು ನುಂಗ್ಕೊಳ್ಳುತ್ತೆ. ಜ್ಞಾನಿಗಳು ಕೂಡ ಹಾಗೇ ಇರಬೇಕು. ಎಷ್ಟೇ ದುಡಿದ್ರು ಎಷ್ಟೇ ಸಂಪಾದಿಸಿದ್ರು ನಮ್ಮ ಹತ್ರ ಏನೂ ಇಲ್ಲ ಅನ್ನೋ ರೀತಿಯೇ ಇರಬೇಕು ಅಂತ ಹೇಳ್ತಾರೆ. ಆಗ ಮಂಜುನಾಥನಿಗೆ ತನ್ನ ತಪ್ಪರಿವಾಗತ್ತೆ. ತನಗೆ ಆಭರಣ ಮಹತ್ವವಾದದ್ದು ಹೌದು, ಆದರೆ ಅದು ಗುರುವಿಗೂ ಮಹತ್ವವಾದದ್ದು ಅಂತ ಏನಿಲ್ಲ ಅಲ್ವಾ ಅಂತ ಅವಾಗ ಅರ್ಥ ಮಾಡ್ಕೊಳ್ತಾನೆ. ಸೊ ಯಾರಿಗಾದರೂ ಏನಾದರೂ ಕೊಡ್ತೀವಿ ಅನ್ನೋದಾದರೆ ಕೊಡೋದಕ್ಕೆ ಮುಂಚೆ ಅವ್ರಿಗೆ ವಸ್ತುವಿನ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ತಿಳ್ಕೊಂಡು ಕೊಡಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಸುಖಿ ಜೀವನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು.